ನಮಸ್ಕಾರ ಸರ್. SBM ಕಾಲೋನಿಯ ಕೆರೆ ಪಕ್ಕದ, ಅಂದರೆ ಈಗ ಪಾರ್ಕ್ನ ಪಕ್ಕದಲ್ಲಿರುವ ಕೆರೆ ಪಕ್ಕದ ನಿವಾಸಿಗಳು, ಸುತ್ತಮುತ್ತಲಿನ ನಿವಾಸಿಗಳು, ನಾವು ನಿಮ್ಮ ಹತ್ರ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, SBM ಕಾಲೋನಿಯಿಂದ SM Krishna ನಗರಕ್ಕೆ ಸಂಪರ್ಕಿಸುವ ಒಂದು ಕೆರೆ ಏರಿ ಇದೆ ಸರ್. ಆ ಏರಿ ಸತ್ತೆಕಟ್ಟೆ ಏರಿ ಅಂತ ಅದಕ್ಕೆ ಹೆಸರಿಟ್ಟಿದ್ದಾರೆ. ಅದು ಈಗಿನವ್ರಿಗೆ ಗೊತ್ತುಂಟೋ ಇಲ್ಲ ಗೊತ್ತಿಲ್ಲ. ಆ ರಸ್ತೆಯನ್ನು ಈಗ ಮೊದಲು ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಈಗ ಅದನ್ನು ನಮಗೆ ಅಭಿವೃದ್ಧಿ ಪಡಿಸ್ಕೊಟ್ಟಿದ್ದಾರೆ. ಈಗ ನಾವೆಲ್ಲ ಓಡಾಡಬಹುದಾಗಿದೆ. ಆದರೆ ಏನಾಗಿದೆ, ಅಲ್ಲಿ ನಮ್ಗೆ ಓಡಾಡೋಕ್ಕಾಗಿ ಒಂದು ಪರ್ಮನೆಂಟಾಗಿ ಒಂದು ಸಾಲ್ವೇಷನ್ ಮಾಡಿಕೊಡ್ಬೇಕು. ಅಂದರೆ ಅದನ್ನು ನಮಗೆ ಮೆಟ್ಲಿಂಗ್ ಮಾಡಿಸ್ಕೊಡಿ ಒಂದು. ಎರಡನೇದು, ಅಲ್ಲಿ ಓಡಾಡೋಕ್ಕೆ ಬೆಳಕಿನ ವ್ಯವಸ್ಥೆ ಇಲ್ಲ. ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ವಯಸ್ಸಾದವರಿಗೆ, ಹೆಣ್ಮಕ್ಳುಗಳಿಗೆ, ವೃದ್ಧರಿಗೆ ಓಡಾಡೋಕ್ಕೆ ಅನುಕೂಲ ಆಗ್ತದೆ ಒಂದು. ಎರಡನೇದು, ಮತ್ತು ಈ ರಸ್ತೆ ಪಕ್ಕ ಬೆಳಕಿನ ವ್ಯವಸ್ಥೆ ಮತ್ತು ಈ ರಸ್ತೆನ ಒಂದು ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಸಾಲದಕ್ಕೆ ಇಲ್ಲಿರೋ ಒಂದು ಸಣ್ಣ ಒಂದು <coughs> ಪಾರ್ಕ್ ಇದೆ, ಆ ಉದ್ಯಾನವನಕ್ಕನ್ನ ಒಂದು ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಅಲ್ಲಿ ಕೂರಕ್ಕೆ ಜನಗಳಿಗೆ, ವಯಸ್ಸಾದವರಿಗೆ ಒಂದು ಕಲ್ಲಿನ ಬೆಂಚಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಮತ್ತು ಫೆನ್ಸಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಸಾಲದಕ್ಕೆ ಒಂದು ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲಿಂದ ನಾವು SBM colony ಇಲ್ಲಿಗೆ ಸೆಂಟ್ರಲ್ ಸ್ಕೂಲ್ ಕಡೆ ಹೋಗುವಾಗ ಅಲ್ಲಿವರೆಗೇನೂ ಸಹ ರಸ್ತೆಯಲ್ಲೆಲ್ಲ ನೀರು ನಿಂತ್ಬಿಟ್ಟು ಸ್ವಲ್ಪ ಗಲೀಜಾಗ್ಬಿಟ್ಟಿದೆ. ದಯಮಾಡಿ ಸಂಬಂಧಪಟ್ಟವರು ಇದನ್ನು ಒಂದು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಮಾನ್ಯ ಶಾಸಕರಲ್ಲಿ ಮತ್ತು ಮಹಾನಗರ ಪಾಲಿಕೆಯ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಇಲ್ಲಿಯ ನಿವಾಸಿಗಳ ಪರವಾಗಿ ವಿನಯಪೂರ್ವಕವಾಗಿ ನಿಮ್ಮ ಹತ್ರ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಕೊಳ್ಳ ಮೂಲಕ ಗುರುತಿಸಲಾಗಿದೆ.
ಇದು
ಇಲ್ಲ.
ಗೌರ್ಮೆಂಟ್.